ಹೆಂಗೆ ತೀರ್ಸಾರ ಅವ್ರು? ಬಿದಿರಿ ಪಾಂಡಪ್ಪ 7 ಹಗಿ ಹಾಕಿದ, 500 ಚೀಲದು 7 ಹಗಿ ಹಾಕಿದ. ಮುಂದೆಲ್ಲ ನೀರು ಬಂದು ಹೊಕ್ಕ ಹೊಲ್ದಾಗ ಕಡ್ದ. ನಮ್ಮ ಅಪ್ಪ ಅದು ತರ್ತಿದ್ರೆ ಎಲ್ಲಿ ಸಿಂಧೂರ, ಎಲ್ಲಿ ಇದು ಬಬಲಾದಿ, ಹೆಂಗೆ ತರ್ತೀರ? ಹೊತ್ಕೊಂಡೆ 4 ಮಣ ಜೋಳ ಹೊತ್ಕೊಂಡು ಹೋಗೋದಿಲ್ಲ. ಹೊಲಕ್ಕೆ ಹೋಗುದತ್ತಿ, ಹೊಳ್ಕೊಳ್ಳೋದತ್ತಿ, ತೊಗೊಂಡು ಹೋಗೋದತ್ತಿ. ಅವೇನ ರೊಟ್ಟಿ ಮಾಡಿದ್ರಂತೂ ನಿಂದ್ರಂಗೆ ಇಲ್ಲ ಅಲ್ಲಿ ಕೂಲ್ಯಾಗ ಅಂತ ಜೋಳ. ಆದ್ರೆ ಗತಿ ಇಲ್ಲ ಅಂದರೂ ಸಂಚಿತ ಕರ್ಮ ಇದನ್ನು ಭೋಗಿಸಿ ತೀರ್ಸ್ಲಾಕ ಬರಂಗಿಲ್ಲ. ಇನ್ನು ಪ್ರಾರಬ್ಧ ಕರ್ಮ ತಿರ್ತಾರೆ. ಸಂಚಿತ ಕರ್ಮದೊಳಗೆ ಒಂದು ಕಿಂಚಿತ್ ಕರ್ಮ, ಹೌದಲ್ಲ? ಅದ್ರೊಳಗಿಂದ ಒಂದು ಕರ್ಮಕ್ಕೆ ಅಂತಾರೆ ಪ್ರಾರಬ್ಧ ಕರ್ಮ. ಹೆಂಗೆ ಅಂತ ಕೇಳಿದ್ರೆ, ಒಬ್ಬ 5 ಎಕರೆ ಬಾಳೆ ಹೆಚ್ಚಿದ್ದ. ಬಾಳೆ ಹೆಚ್ಚು ಕಿಸಿಂದ ಒಂದು ಅದು ಕೂಲಿನ ಮಾಡಿ ದೊಡ್ಡ ಅದ್ರೊಳಗೆ ಎಲ್ಲ ಗಿಡ ಕಡ್ದು ಹಾಕವ. ಹಣ್ಣು ಆದ ಕೂಡಲೇ ವ್ಯಾಪಾರ ಮಾಡಿಬಿಡವ ಎಲ್ಲ ಒಮ್ಮೆ. ಅದಕ್ಕೆ ಮಗ ಏನಂದ, ಯಪ್ಪ ಮತ್ತು ಹಣ್ಣಾಗ್ಯಾವ ನೋಡ, 3 ದಿನ ಆತು ಹಾಕಿ ಎಲ್ಲ ಆತಂದ. ತಾಯಿ ಕಿಲಿಕೆ ತೀಸ್ಕೊಂಡು ಮೊಮ್ಮಗ ಬೆನ್ನ ಇತ್ತು ಅದು ಸಂಗಾಟ ಮುತ್ತೇನ ಬೆನ್ನ. ಹೋಗಿ ಕಿಲಿ ತೆಗೆದ ನೋಡ್ತಾನ, ಒಂದು ಹಣ್ಣಿಲ್ಲ. ಏ ಹಣ್ಣಾಗಿಲ್ಲ ಇವೆಲ್ಲ ತಂಪತಿ, ಹಣ್ಣಾಗಿಲ್ಲ ನಡಿ ಅಂದ ಹುಡುಗ. ಮುತ್ಯ ಒಂದು ಹಣ್ಣಾಗಿತ್ತ ಹುಡುಗ, ಅದ್ರೊಳಗೆ ಒಂದು ಐತ. ಎಷ್ಟು 5 ಎಕರೆದ ಬಾಳೆ ತುಂಬ್ಯಾನ, ಅದ್ರೊಳಗೆ ಒಂದು ಟ್ರಕ್ ತುಂಬ್ಯಾನ. ಅದ್ರೊಳಗೆ ಆ ಹುಡುಗ ಏನತ್ತು, ಒಂದು ಹಣ್ಣಾಗಿತ್ತು ಮುತ್ಯ ಆತ. ನಿಂದ್ರ ಅದನ್ನು ಮುರಿದು ಕೊಡ್ತೀನಿ ಅಂತೇಳಿ ಅದ್ರೊಳಗೆ ಕೈ ಹಾಕಿ ಒಂದು ಹಣ್ಣು ಮುರಿದು ಕೊಟ್ಟು ಹುಡುಗ. ಸಂಚಿತ ಕರ್ಮ ಹೆಂಗತಿ? ಗೋಡ ಒಂದನ ಬಾಳೆಹಣ್ಣು ಇದ್ದಂಗತಿ. ಪ್ರಾರಬ್ಧ ಹೆಂಗತಿ? ಒಂದು ಹಣ್ಣು ಮುರಿದು ಕೊಟ್ಟಾಗ ಮತ್ತೆ ಎಷ್ಟೈತಿ ಅದು ಸಂಚಿತ ಕರ್ಮ?
ಗೋಡ.
ಮತ್ತು ಇದನ್ನು ಬೋಗ್ಸಿ ಹೆಂಗೆ ತೀರ್ಸ್ಲಾಕ ಬರ್ತೈತೆ ನಾವು? ಅಂತೂ ಇದನ್ನು ಎಲ್ಲ ವಿಚಾರ ಮಾಡಿದಾಗ ಸಂಚಿತ ಕರ್ಮ ಕಳ್ಕೊಳ್ಳೋತನ ನಮಗೆ ಸುಖ ಅಂಬುದು ಇಲ್ಲ. ಈ ಜನ್ಮ ಮರಣ ತಪ್ಪುದು ಇಲ್ಲ. ಸಂಚಿತ ಕರ್ಮ ಎದ್ರಿಂದ ಹೋಗ್ತೈತಿ? ಜ್ಞಾನನೇ ಬೇಕಾದಕ್ಕೆ.
ಜ್ಞಾನಾಗ್ನಿ ಸರ್ವಕರ್ಮ.
ಹಾಂ, ಜ್ಞಾನ ಆತು ಅಂತಂದ್ರೆ ಸಂಚಿತ, ಪ್ರಾರಬ್ಧ, ಆಗಾಮಿ ಎಲ್ಲ ಕ್ಲಾಸ್ ಸುಟ್ಟು ಹೋಗ್ಬಿಡ್ತಾವೆ. ಅಂತೂ ಜ್ಞಾನಿ ಕರ್ಮಿಲ್ಲ ನಂಗಲ್ಲ.
ಶರೀರದಿಂದ ಮಾಡಿದ್ರೂ ಸಂಬಂಧ ಇಲ್ಲ, ವಾಣಿಯಿಂದ ಮಾಡಿದ್ರು ಸಂಬಂಧ ಇಲ್ಲ, ಮನಸ್ಸಿನಿಂದ ಮಾಡಿದ್ರು ಯಾರಿಗೆ ಅಂತೂ ಜ್ಞಾನ ಮಾಡ್ಕೊಳಕ್ಕೆ ನಮಗೂ ಇಚ್ಛೆ ಐತೆ. ಜ್ಞಾನ ಮಾಡ್ಕೊಳ್ಳಲ್ಲ ಹೋಗಂಗಿಲ್ಲ ಅವು. ಕರ್ಮದಿಂದ ಅಂತೂ ಹೋಗ್ಲಕ್ಕೆ ತಯಾರೇ ಇಲ್ಲ ಅವು. ಕರ್ಮದಿಂದ ಯಾಕೆ ಹೋಗಂಗಿಲ್ಲ ಅಂತಂದ್ರೆ ದೇಹಾತ್ಮ ಬುದ್ಧಿ ಹುಟ್ಟಿಸ್ತೈತಿ ಕರ್ಮ. ದೇಹಾತ್ಮ ಬುದ್ಧಿ ಕಳಿತೈತಿ ಜ್ಞಾನ. ಇಷ್ಟು ಅಂತ ಐತಿ. ದೇಹಾತ್ಮ ಬುದ್ಧಿ ಬೇಕು ಬೇಡ ಕರ್ಮ ಮಾಡ್ಬೇಕಾದ್ರೆ. ಕರ್ಮದಿಂದ ಕ್ರಿಯೆಯಿಂದ ಮುಕ್ತಿ ಆಗ್ತೈತಿ, ಜ್ಞಾನದಿಂದ ಮುಕ್ತಿ ಆಗ್ತೈತಿ. ಇಲ್ಲಿ ಜ್ಞಾನ ಆತು ಅಂತಂದ್ರೆ ಮೂರು ಸುಡ್ತಾವ ಅಂತ ಹೇಳಿದ ಯಾರು? ಕೃಷ್ಣ ಅರ್ಜುನಗೆ. ಜ್ಞಾನಾಗ್ನಿ ಭಸ್ಮ ಸತ್ ಕರ್ಮಾಣಿ. ಹಾಂ, ಭಸ್ಮಾಗಿ ಹೊಡ್ತಾವೆಲ್ಲ ಮೂರು ಅಂತ ಹೇಳ್ಬಿಟ್ಟವು. ಮತ್ತು ನಾವರೇ ಪ್ರಾರಬ್ಧವನ್ನು ಊಟ ಮಾಡ್ತೀರಬೇಕತ್ತ ಇಲ್ಲೇ ಮತ್ತೆ ಹೆಂಗಿದು?
ಜ್ಞಾನ ಆದ್ರೂ
ನಾಲ್ಕು ಕರ್ಮ ಹೇಳ್ಯಾರ ನಿಜಗುಣ್ರು. ಯಾರಿಗೆ? ಜೀವನ ಮುಕ್ತನಿಗೆ. ತೀವ್ರ, ಮಧ್ಯ, ಮಂದ, ಸುಪ್ತ, ನಾಲ್ಕು ಪ್ರಾರಬ್ಧ. ಎಲ್ಲಿ? ಜ್ಞಾನ ಪ್ರತಿಪಾದನ ಸ್ಥಳ ಮುಗಿದ ಮೇಲೆ ನಾಲ್ಕು ಹೇಳ್ಯಾರ. ಆ ಕರ್ಮಗಳು ಎದಕ್ಕೆ ಸಂಬಂಧ ಅಂತಂದ್ರೆ ಶರೀರಕ್ಕೆ ಸಂಬಂಧ, ಆತ್ಮಕ್ಕೆ ಸಂಬಂಧ. ಹಿಂದಕ್ಕೆ ನಾವೊಂದು ಅಡ್ರಳ್ಗೆ ಹೋಗಿದ್ವಿ, ಆಂಜನೇಯ ಅಡ್ರಳ್ಗೆ ಚಿಕ್ಕ ರಾಮಾರ್ಧ. ಆ ಮುದನಗಡೆ ಬಸಾಪತಿ ಕೀರ್ತನ ಮಾಡ್ತಿದ್ದ, ಭಾಳ ಹೆಚ್ಚು ನಾವು ಕೀರ್ತನ ಪ್ರಸಿದ್ಧಿ ಭಾಗದಾಗ. ಅವನು ಕೀರ್ತನ ಮಾಡ್ಲಕ್ಕೈತಪ್ಪ ಅಂತ ಊರಾಗ ಜನ ಒಂದು ಕುಣ್ತಿರಲಿಲ್ಲ, ಬಂದು ಮುಂದೆ ಕುಂಡ್ರು. ಅಟ್ ನಗ್ಸವ ಅಟ್ ಅಳ್ಸವ ಅಂತ ಕಲೀತಾವ. ಬರೀ ಅವ್ನು ಪೆಟ್ಟಿಗೆ ಬಾರಿಸಲ್ಲ ಕೇಳ್ಬೇಕು, ಅವ್ನು ಪೆಟ್ಟಿಗೆ ಬಾರಿಸೋದು ನೋಡಿದ್ರೆ.
ರೋಣ ಬಸಪ್ಪ ರೀ.
ರೋಣ ಬಸಪ್ಪ ನೋಡಿದ್ರೆ ಕೆಟ್ಟ ಕರೀದು ದೊಡ್ಡ ಮೂಗ.
ಹೆಸರು ಕೇಳಿದ್ವಿ.
ನೋಡ್ರ ಆಡ್ಲಿದ್ರಿ.
ಆದ್ರೆ ಅವ ನಮ್ಗೆ ಜಿದ್ದಳ ಅವ ಭೀಮಾನಂದ ಗಿಡದಾಗಿನ ಮಂಗ್ಯಾನ ಕೈ ಬಿಡಿಸ್ನ ನಾವು ನೋಡ. ಇವಂದು ಮುಖ ಹಂಗೈತ, ಹಿಂಗ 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 ಮಾಡ್ಕೊತ ಜಿಗದಾಡಕತ್ತವ ಅವ ಮಂಗ್ಯಾವಳ. ಅಷ್ಟು ಕಲೆಗಾರ ಅವ.
ನಾವು ಸಹಿತ ಬರ್ಬೋದು.
ಅವನ ಪೆಟ್ಟಿಗೆ ಬರ್ಸಾರನ್ನ ಯಾರು ನೋಡಿಲ್ಲ.
ನೋಡಿದ್ರು ಒಮ್ಮೆ ನೋಡಿ.
ಅಪ್ಪ, ಈ ಕಲೆಗಳೆಲ್ಲ ಹ್ಯಾಂಗ್ರಿ? ಯಾವ ಪುಣ್ಯದ ಫಲ ರೀ?
ಅವು ಪುಣ್ಯ ಫಲ ಹಿಂದಿನ ಜನ್ಮದ. ಈ ಸಂಗೀತ ಬರ್ಬೇಕಾದ್ರೆ ಪುಣ್ಯ ಫಲ ಬೇಕಾದ್ರೆ, ಗಂಧರ್ವ ವಿದ್ಯೆ ಇದು ಬರ್ಬೇಕಾದ್ರೆ ಪುಣ್ಯ ಫಲ. ಇದು ಯಾರು ಬೇಕಾದ್ರೆ ಬರ್ಬೋದು.
ಇದು ಆದಷ್ಟು ಪುಣ್ಯದ ಫಲದ್ದನ್ನು.
ಇದು ಪ್ರಯತ್ನ ಐತ್ರಿ.
ಪುಣ್ಯ ಫಲ ಅದು ಅದು ಹಿಂದಿನ ಜನ್ಮದ ಸಂಸ್ಕಾರನ ಬೇಕಾದ್ರೆ. ಈ ಸಣ್ಣ ಕೂಸುಗಳು ಸುದ್ದಿ ನಮ್ಮ ತಬಲ ಬರ್ತದೆ, ಹೆಂಗೆ ಮಾಡ್ತಾವೆ? ಅದು ಸಂಸ್ಕಾರ ಎಲ್ಲಿದೆ ಹೇಳಿ?
ಹಿಂದಿನ ಜನ್ಮ.
ಹಿಂದಿನ ಜನ್ಮದಲ್ಲಿ ಗೋಣ ಹಾಕ್ತಾವ ಅಂದ್ರೆ ಮತ್ತೆ ಹಿಂದಿನ ಜನ್ಮ ಪಗಲಾಗಿ ಸುಮ್ಮ ಕೂಸ್ಕೊಳ್ಕೊಂಡು ಆಗ್ತಾವ ಸಂಗೀತ ಬರ್ಸ್ಲಕ್ಕೆ ಹತ್ತಿರ. ಆದ್ರೆ ಸಂಗೀತದಿಂದ ಮುಕ್ತಿ ಇಲ್ಲ. ಗೀತಾದಿ ಮೋಹನ್ ಕಲಾ ಜಠರಾವ್ ನಾಯ ಸರ್ಭೂಷಣರು ಹೇಳ್ತಾರೆ, ಸಂಗೀತದಿಂದ ಏನು ಲಾಭ ಐತಿ ಅಂತಂದ್ರೆ ಜಠರಾವ್ ನಾಯ. ಜಠರ ಅಂದ್ರೆ ಹೊಟ್ಟೆ ತುಂಬಿಕೊಳ್ಳಿದ್ದೆ ಅದೊಂದು ಹೇಳ್ಯಾರಲ್ಲಿ. ಗೀತಾದಿ ಮೋಹನ್ ಕಲಾ ಜಠರಾವ್ ನಾಯ, ತರ್ಕಾದಿ ಧೋರಣ ಕಲಾ ಜನಗೌರವ. ತರ್ಕ ಏನ್ರ ಮಾರ್ಕಿಸಿಂದ ಮಾತಾಡ್ಲಕ್ಕೆ ಐತಿ ಅಂತಂದ್ರೆ ಜನರ ಮೆಚ್ಚಿಗೆ ಭಾಳ. ಇದ ಹೂವು ಕಾಯಿ ಗಿಡ ಕಂಟಿ ಇದೆಲ್ಲ ತರ್ಕಲ್ಲ, ಮತ್ತು ಇದೇನು ಸತ್ಯ ಅಲ್ಲ. ಇದನ್ನು ಮಾತಾಡ್ಲ ಹತ್ತಿರ ಜನಗೌರವ. ತರ್ಕಾದಿ ಧೋರಣ ಕಲಾ ಜನಗೌರವ. ವೇದಾದಿ ಪಾವನ ಕಲಾ ಪ್ರಭಾವಕಾಯ. ಕರ್ಮಕಾಂಡ ವೇದ ನೀನು ಅಭ್ಯಾಸ ಮಾಡಿದೆ ಅಂದರೆ ನಿನಗೆ ಲೋಕಾದಿಗಳು ಪ್ರಾಪ್ತಿ ಆಗ್ತಾವೆ, ಮುಕ್ತಿ ಆಗ್ತಾವೆ. ತತ್ವಾದಿ ಬೋಧನ ಕಲಾ ಬಹುತ ಅಮೃತಾಯ. ಏನು ವಿಚಾರ ಮಾಡ್ತೀರಿ ನೋಡಿ, ಇದರಿಂದ ಏನು ಫಲ ಅಂದ್ರೆ ಅಮೃತ ಸಿಗ್ತೈತೆ ನಿಮ್ಗೆ. ಅಮೃತ ಅಂದ್ರೆ ಏನು? ಅಮರ ಆಗ್ತೀರಿ ಅಂತ.
ಅಮೃತಸ್ಯ ಪುತ್ರ.
ಹಾಂ, ಮರಣದಿಂದ ರಹಿತ ಆಗ್ತದೆ. ಮತ್ತೆ ಹೆಂಗೆ ನೋಡ್ರಿ, ಮರಣದಿಂದ ರಹಿತ ಅಂತೂ ಕರ್ಮಕಾಂಡನು ಖಂಡನೆ ಮಾಡಿದ್ರೆ, ಸಂಗೀತನೂ ಖಂಡನೆ ಮಾಡಿದ್ರೆ, ಮತ್ತೇನು ಖಂಡನೆ ಮಾಡಿದ್ರು? ಹಾಂ, ಏನಾರೇ ಮಾಡಿ ನಾವು ಹಾಂ ಮಾಡ್ಲಕತ್ತಿರ ಅವೆಲ್ಲ ಇವೆಲ್ಲ ಏನು ಫಲ ಇಲ್ಲ. ಅದೇ ಜನಮೆಚ್ಚಿ ನಡ್ಕೊಂಬುದು ಏನುಂಟು ಲೋಕದಿ, ಮನಮೆಚ್ಚಿ ನಡ್ಕೊಂಬುದು ಚಂದ ಅಂದ್ರೆ ಅವ್ರು ಜನರು ಮೆಚ್ಚುತ್ತೀನಿ ಕೈಲಾಸಕ್ಕೆ ಹೋಗ್ತಾರೆ ಅವ್ರು. ಸುಮ್ಮನೆ ಜನರನ್ನ ಯಾಕೆ ಮೆಚ್ಚಕ್ಕೆ ಹೋಗ್ತೀನಿ ತರ್ಕ ಮಾಡಿ ಮಾಡಿ? ಮತ್ತು ತರ್ಕ ಮಾಡಿದ್ರೆ ಜನ ಮೆಚ್ಚತ್ತೈತ್ಲೆ, ಮತ್ತೆ ಹೆಂಗತಿ? ತರ್ಕಶಾಸ್ತ್ರ ಜನ ಮೆಚ್ಚತೈತಿ, ಮತ್ತು ಏನು ಉಪಯೋಗ ಹೇಳಲ್ಲ ನಾವು.
ಒಳಗಾದ ಕತ್ತು.
ಅವ್ರ ಸಂಚಿತ ಕರ್ಮ ಕಳೀತಾರ ಹೆಂಗೆ ಹೇಳ್ರಿ? ಅಂದ ಮೇಲೆ ಸಂಚಿತ ಕರ್ಮ ಜ್ಞಾನಾಗ್ನಿಯಿಂದ ಹುಟ್ಟು ಸುಡ್ತೈತಿ ಅದು. ಪ್ರಾರಬ್ಧ ಕರ್ಮ ಅಂತೂ ಅನುಭವಿಸುತ್ತಿರ್ತಾನೆ. ಇನ್ನು ಅಭಿಮಾನ ಮಾಡಿದ್ರೆ ಆಗಾಮಿ ಕರ್ಮ, ಅಭಿಮಾನ ಇಲ್ಲಂದ್ರೆ ಆಗಾಮಿ ಕರ್ಮ ಇಲ್ಲ. ಯಾವ ಮತಿ ಸಾಗತಿ, ಈ ಮತಿ ಹೋಗಿ ಬ್ರಹ್ಮ ಆಕಾರ ಆಗಿತ್ತು. ಮತ್ತು ನಿಮ್ಗೆ ಎಲ್ಲಿ ಮುಂದೆ
ಮಾನವ
ಮತ್ತು ಇವನಿಗೆ ಜನ್ಮನೇ ಇಲ್ಲ. ಅಂದಮೇಲೆ ಈ ಕರ್ಮ ಇದನ್ನ ತೆಪ್ಸ್ಕೋಬೇಕಾದ್ರೆ ಎಲ್ಲಿಗೆ ಬರಬೇಕು? ಕೇವಲ ಜ್ಞಾನಕ್ಕನ ಬರಬೇಕು. ಜ್ಞಾನದ ಮೇಲೆ ಗತಿ ಇಲ್ಲದ. ಜ್ಞಾನ ಆತು ಅಂತಂದ್ರೆ ಮೂರಕ್ಕೂ ಬೆಂಕಿ ಹತ್ತುತ್ತಾವ. ಪ್ರಾರಬ್ಧ ಕರ್ಮ ಉಳ್ದತ್ತೆ ಅದು ಎಷ್ಟರ ಮಟ್ಟಿಗೆ.
ಹೌದು.
ಈಗ ಒಬ್ಬ ರಾಜಾಗ ಇಬ್ಬರು ಹೆಂಡ್ರು ಅದಾರ. ಅದ್ರಾಗ ಒಬ್ಬಾಕಿನ ಅಮೇರಿಕದಾಕಿನ ಆಗ್ಯಾನ ನಾವು ರಾಜ. ಆಕೆ ಅಮೇರಿಕ ಹೋದ್ಲ, ಈಕೆ ಒಬ್ಬಾಕಿ ಉಳಿದ್ಲ. ರಾಜ ಸತ್ತ, ಈಕೆ ಗುಳದಾಳಿ ತೆಗೆದ್ರ. ಮತ್ತು ಆಕಿದು ಏನು ಮಾಡ್ತಾನೆ ಅಮೇರಿಕ?
ಇಲ್ಲ ಇಲ್ಲ.
ಆಕೆ ಮುತ್ತೈದೆಯಾಗಿ ಉಳಿತಾಳಿಲ್ಲ? ಹಾಂ, ಇಲ್ತಾನ
ತಿಳಿತದೆ.
ರಾಜನ ಸುದ್ದಿ ಹೋಗುತ್ತಾನ.
ತಿಳಿತದೆ.
ಅಲ್ಲಿ ಕರೆಕ್ಟ್.
ಹಾಂ, ಮತ್ತು ರಾಜನ ಸುದ್ದಿ ಆಗುತ್ತೆ, ಮುತ್ತೈದೆ ಉಳಿತಲ್ಲ. ಆ ಮುತ್ತೈದೆ ಉಳಿತಾಳ ಅಂದ್ರೆ ಆಕಿನೂ ಒಮ್ಮೆ ಹೋಗ್ತಿನಾಗ ಈ ಪ್ರಾರಬ್ಧ ಕರ್ಮ.
ಹೌದು.
ಹಾಂ, ಒಂದು ತೊಡೆ ದಿನ ಉಣಿಸ್ತೈತೆ ಜ್ಞಾನಿಗೆ. ಅವಂಗಿಲ್ಲ ಮತ್ತೆ. ಹಿಂಗೆ ಗಿಡದ ಬಡ್ಯಾಗ ಹೋಗಿದ್ದೆ ತಂಬಿತವನು ಬಸಪ್ಪ, ನಾವು ಬನ್ನಿ ಗಿಡದ ಬಡ್ಯಾಗ ಕೂತಿದ್ದೆವು. ತಂಬಿತವನು ಹೋಗಿ ಬಂದ ಅವನು ಕೂತ ಕೂತ್ ನನಗೇನಂದ, ಏ ಹುಡುಗ ಅಂದ. ಯಾಕ್ರಿ ಅಂತ ಅಂದ, 30 ವರ್ಷ ನಾವಿದ್ನಿ, ಪ್ರಾರಬ್ಧ ಕರ್ಮ ಯಾರನ್ನೂ ಬಿಟ್ಟಿಲ್ಲ ನೋಡು ಅಂತ ಅಂದ ಅವ. ಜ್ಞಾನಿ ನಾನು ಹರ್ಕೊಂಡು ತಗೊಂಡು ಬಿಟ್ಟಿಲ್ಲ ನಾ. ಏ ಇನ್ನ ಸುಮ್ಮನೆ ತಕೊಳಕ್ ಬರಂಗಿಲ್ಲ, ಏನು ಮಾತಾಡ್ತೀನಿ, ಜ್ಞಾನಿ ಸಂಬಂಧ ಇಲ್ಲ ಅಂತ ಹೇಳಿನ. ನೀ ಬಂದು 3 ದಿನ ಆತ, ನಾ ಅದ್ರಾಗ ಮಾತು ಮುಳುಗ ಕಾಲು ಕಳಿತಾನ. ಇದು ನೋಡ್ರಿ ಏನು ಹೇಳ್ಯಾರ, ಅನುಭವಿಸೇ ತೀರ್ಬೇಕಂತ ಹೇಳ್ಯಾರ, ಜ್ಞಾನಿಗೆ ಸಂಬಂಧ ಇಲ್ಲ ಅಂತ ಹೇಳಿ ಅಂದ ಕೂಡಲೇ ಮತ್ತು ಬಿಸಿ ಬೇಸರ ನಡೀತದ. ರಾಮರು ಹತ್ತಕ್ಕೆ ಹೋದ್ವಿ, ಅಲ್ಲಿ ತೋಟದಾಗ ಇದ್ದರು ಎಡ್ರಾಗ. ಅಲ್ಲಿ ಸಪ್ತ ಆಯ್ತು, ನಾವು ಸಪ್ತಕ್ಕೆ ಬಂದರು.
ಹ್ಞೂ.
ಈ ಹುಡುಗ ಏನೇ ಮಾತಾಡ್ತಾರೆ ನೋಡ್ರಿ ಅಂತಂದ್ರು. ಚಿಕ್ಕ ರಾಮವ್ರು ಏನು ಮಾತಾಡ್ತಾರೆ, ಜ್ಞಾನಿಗೆ ಪ್ರಾರಬ್ಧ ಇಲ್ಲ ತಾರಲ್ಲ. ಹೌದು, ಇಲ್ಲ ತಾರ ಇಲ್ಲ ತಾರ ಅಂತ ಖರೆ ಐತೆ ಅಂದ್ಬಿಟ್ರು ಅವರು. ಯಾಕೆ ನಿಮ್ಮ ಶಿಷ್ಯಾತ್ ಮಾತಾಡ್ತೇನೆ ಅಂದ್ಬಿಟ್ರು ಅವ್ರು.
ಹ್ಞೂ.
ಇಲ್ರಿ, ಪ್ರಾರಬ್ಧ ಸಂಬಂಧ ಇಲ್ಲ.
ಭಾಳ ಶಾಣೆ ಇದ್ರು.
ಹ್ಞೂ, ಸಂಬಂಧ ಇಲ್ಲ. ಹೆಂಗೆ ಸಂಬಂಧ ಇಲ್ಲ ರೀ, ಅವೇ ಅನುಭವಿಸುತ್ತಿರ್ಬೇಕು ಬರ್ದಾರ ಅವ್ರಂದರು.
ಹ್ಞೂ.
ಏನು ಆತ್ಮನಿಗೆ ಹೇಳ್ತೀವೋ ಪ್ರಾರಬ್ಧ, ಏನು ದೇಹಕ್ಕೆ ಹೇಳ್ತೀವೋ ಅಂತ ಕೇಳಿದರು. ಆತ್ಮ ಅಂತೂ ನಿರಾಕಾರದಾನ, ಅಲ್ಲಿ ಪ್ರಾರಬ್ಧ ಹೇಳಕ್ ಬರ್ತಾನೆ.
ಇಲ್ಲ.
ಮತ್ತೆ ಎಲ್ಲಿ ಹೇಳ್ಬೇಕು?
ದೇಹಕ್ಕೆ ಹೇಳ್ಬೇಕು.
ಮತ್ತೆ ದೇಹ ನಾನನ
ಅಲ್ಲ.
ಎಲ್ಲಿ ಪ್ರಾರಬ್ಧ?
ನನ್ನ ಪ್ರಾರಬ್ಧ ಇಲ್ಲ.
ಜ್ಞಾನಿ ಎಲ್ಲಿ ಪ್ರಾರಬ್ಧ
ಇಲ್ಲ.
ಅಲ್ಲ. ಪ್ರಾರಬ್ಧ ಇದ್ರೆ ನಿಜಗುಣ ಹಂಗೆ ಬರ್ತಿದಿಲ್ಲ. ಆವ ಬಾಧೆಯನ್ನು ಉಂಟು ಮಾಡುವುದು ಅಖಿಲ ಭೋಗದೊಳದೆ ಶಿವಯೋಗಿ.
ಹ್ಞೂ. ಹ್ಞೂ.
ಸುಳ್ಳು.
ನಿಜಗುಣ್ರೆ ಆವ ಬಾಧೆಯನ್ನು ಉಂಟು ಮಾಡುವುದು
ಹೌದು.
ಯಾವುದು ಬಾಧೆ.
ಅಖಿಲ ಭೋಗ ಯಾರಿಗೆ? ಶಿವಯೋಗಿ.
ಶಿವಯೋಗಿ ಇರ್ಬೇಕು ಮತ್ತೆ.
ಮುಂದೆ ದೃಷ್ಟಾಂತ ಕೊಟ್ರ ಅವ್ರ. ರವಿಯು ಸರ್ವಸಾರವನ್ನು ಸವಿದು ನಾನಾ ನಿಹನ್ ನಲಿದುಂಡು ವಾಯುವ ಸಕನ ಪೌನವನು ಮೇಸಂಕಿ ಶುಚಿ ಎನಿಸಿದರು.
ಹ್ಞೂ.
ತವೇ ಅವೇ ರೂಪ ತತ್ವಜ್ಞಾನಿಗೆ ಆವ ಬಾಧೆಯನ್ನು ಉಂಟು ಮಾಡುವುದು.
ಹೌದು ಹೌದು. ಉಂಟು ಮಾಡು.
ನಿಜಗುಣ ಶಿವಗಳು ಹೇಳ್ತಾರ ಅವ್ರು. ರವಿಯು ಸರ್ವಸಾರವನ್ನು ಸವಿದುಂಡು
ಎಲ್ಲಕ್ಕೂ ಬೆಳಕು ಒಮ್ಮೆ ಬೆಳಕು.
ಅವ ಎಲ್ಲ ಕೇಸರಿ ಮ್ಯಾಗಿಂದನೂ ರಸ ಹೀರ್ತಾನ, ಕೆಸರು ಮ್ಯಾಗಿಂದು ಎಲ್ಲ ಒಣಗ್ತಾವ, ಯಾವ ಕರಗ್ತಾವ.
ಹ್ಞೂ.
ಆದ್ರೆ ಅವನೇನು ಸಂಬಂಧ ಐತೇನು?
ಇಲ್ಲ.
ರವಿಯು ಸರ್ವಸಾರವನ್ನು ಸವಿದುಂಡು ನಾನಾ ವಸ್ತುವನ್ನೇ ನಲಿದುಂಡು ವಾಯುವ ಸಕನ ಪೌನವನ ಮೇಸಂಕಿ. ವಾಯು ಎಲ್ಲರನ್ನು ಮುಟ್ಟಿ ಬರ್ತೈತಿ. ಮತ್ತು ಎಲ್ಲರೂ ಮುಟ್ಟಿ ಬಂದು ನಾನು ಬಾಯಾಗ ನನ್ನ ಮುಗಿನಾಗ ನೀ ಬರಬೇಡ ಅಂದ್ರೆ
ಹ್ಞೂ.
ಬದುಕುದು ಹೆಂಗೆ?
ಬದುಕುತ್ತಾನೆ.
ಹಾಂ,
ಅದು ಇದ್ದಾಗ ಬದುಕಿರ್ತಾನೆ.
ಅಗ್ನಿಗೆ ಹೇಳ್ರಿ, ನೀ ಹಣ ತಿಂದಿ ಅಲ್ಲಿ ನೋಡಿ ಬಂದೇನಿ ಸುಡ್ಗಾಡ್ದಾಗ,
ಹ್ಞೂ ಹ್ಞೂ ಹ್ಞೂ.
ನಮ್ಮ
ನಮ್ಮ ಮನ್ಯಾಗ ನೀ ಬ್ಯಾಡ ನಡೀತೈತಿ.
ಅಡಿಗೆ ಆಗೋದು.
ಅದಕ್ಕೇನು ಸಂಬಂಧ ಐತಿ? ಅಗ್ನಿಗೇನು ಸಂಬಂಧ ಐತಿ? ಹಂಗಿರ್ತಾನ ಜ್ಞಾನಿ. ಜ್ಞಾನಿ ಹೆಂಗಿರ್ತಾನ?
ನಿತ್ಯ ನಿರ್ಲಿಪ್ತ.
ಸೂರ್ಯ ಇದ್ದಂಗೆ, ವಾಯು ಇದ್ದಂಗೆ ಅವು ಹಾದು ಬರ್ತಾವ, ಹಚ್ಕೊಂಡಿಲ್ಲ.
ಸುಮ್ಮನೆ
ನಿಮ್ಮ ಮೂಗು ಅಲ್ತನ ಹೋಗಿಲ್ಲ ಸುಗಂಧ, ಅದ ಬರ್ಬೇಕು ನಿಮ್ಗೆ ಇಲ್ತಾನ. ಸುಗಂಧನ ತಾನ ಬರ್ತದ, ಇದು ಹೋಗಲ್ಲ ಹೊರಗೆ. ಈ ನೇತ್ರ ಹೆಂಗೆ ಹೊರಗೆ ಹೋಗ್ತಾ ಹಂಗೆ ಹೋಗಲ್ಲ ಇದು.
ಇಲ್ಲ.
ಅದ ಕಣಗಳನ್ನ ತಗೊಂಡು ಬಂದು ಇಲ್ಲಿ ಕೊಟ್ಟಾಗನ ಸುಗಂಧ ದುರ್ಗಂಧ ಇವೆಲ್ಲ ಅದಾವು. ಹಾಂ, ಆದ್ರೆ ಆ ವಾಯು ಏನ್ರಿ ಹಚ್ಕೊಂಡಿರ್ತಾನ?
ಇಲ್ಲ.
ನಿಮ್ಮನ್ನ ಮಾತು ಕೇಳ್ತೀನಿ, ವಾಯು ತಂಪತ್ತೀವಿ ಬೆಚ್ಚಗತ್ತೇವೆ ಯಪ್ಪ,
ಹಂಗೂ ಅಲ್ಲ,
ತಣ್ಣಗೋ ಏನು ಬೆಚ್ಚಗೋ?
ಹಂಗೂ ಅಲ್ಲ ಅದು.
ಮಳೆ ಬರುವಾಗ ತಂಪಾಗೈತ್ರಿ, ಬಿಸಿಲಾಗ ಬೆಚ್ಚಗಾಗೈತೆ.
ಹೆಂಗೆ ಹಂಗೆ.
ತಂಪಿದ್ದಲ್ಲಿ ತಂಪು ಹಾಗೆ ಇರ್ತೈತಿ, ಬಿಸಿ ಇದಾಗಿದ್ದಲ್ಲಿ ಕಾವು.
ಹ್ಞೂ.
ಗಾಳಿ ಭಾಳ ತಣ್ಣಗೆ ಬರ್ತದಂತ,
ಹೇಳಕ್ಕೆ ಬರೋದು.
ಹ್ಞೂ.
ಗಾಳಿ ಭಾಳ ಬೆಚ್ಚಗೆ ಬರ್ತದ.
ಹ್ಞೂ.
ಹ್ಞೂ.
ಬಿಸಿಲಾಗ ಹಾದು ಬಂದ್ರೆ ಹೌದಾ?
ಬೆಚ್ಚಗೆ ಬರ್ತೈತಿ.
ಮಳೆಗಾಲದಾಗ
ತಂಪದಾಗ
ತಂಪಿನಾಗ ಹಾದು ಬಂದ್ರೆ
ತಂಪು.
ತಂಪು.
ವಾಯು ಏನು ಹಚ್ಕೊಳ್ತೇನೆ, ಬೆಚ್ಚಗನೂ ಇಲ್ಲ.
ಎಲ್ಲ ತಂಪು.
ಹಂಗೆ ಜ್ಞಾನಿ ಅದಾನ.
ಎಲ್ಲ.
ಯಾಕಿಲ್ಲ ಅಂತಂದ್ರೆ ಅವತರ ಮಕ್ಕಳು ಮೊಮ್ಮಕ್ಕಳು ಅದಾವ ಅವು. ಅಗ್ನಿ ಮಗ ಅದಾನ, ಇದು ವಾಯುಕ್ಕೆ ಅಗ್ನಿ ಮಗ ಅದಾನ, ತಂಪು ಜಲ ಮೊಮ್ಮಗ ಅದಾನ ಅವ.
ಹ್ಞೂ.
ನಮ್ಮ
ಹೌದು, ಮತ್ತು
ಮ್ಯಾಲಿಂದ ಬರ್ಬೇಕಲ್ಲ.
ಹ್ಞೂ.
ಆಕಾಶದಿಂದ ವಾಯು ಹುಟ್ಟೈತಿ, ವಾಯುವಿಂದ ಅಗ್ನಿ ಹುಟ್ಟೈತಿ,
ಹೌದಾ? ಅದು ಮ್ಯಾಲಿಂದ ಬರೋದು.
ಅಗ್ನಿ.
ಅಲ್ಲಿಂದ ಜಲ
ಮತ್ತು ಮಗನ ಗುಣ ಅಪ್ಪನೇ ಹೆಂಗೆ ಬರ್ತದ? ಅದರಿಂದ ಜಲ ಹುಟ್ಟೈತಿ. ಮತ್ತು ಇವು ಎರಡು ಹೆಂಗೆ ಬರ್ತಾವ?
ಬ
ಎದಕ್ಕೆ? ವಾಯುಕ್ಕೆ
ವಾಯು ಬರಂಗಿಲ್ಲ.
ಸಂಬಂಧ ಇಲ್ಲ ಇಲ್ಲ ಎರಡು. ಹಂಗೆ ಜ್ಞಾನಿ ಮಾತ್ರ ಯಾವ ಸಂಬಂಧ ಇಲ್ಲ. ಜ್ಞಾನ ಮಾಡ್ಕೊಂಡ್ರೆ ಸರ್ವ ಪ್ರಮಾಣ ಭಸ್ಮ ಸ್ವಾಮಿ. ಅಂತೂ ಈ ಸಂಚಿತ ಕರ್ಮ ಕೆಡಬೇಕಾದ್ರೆ ಏನು ಮಾಡ್ಬೇಕಾಯ್ತು?
ಜ್ಞಾನ.
ಸೀದಾ ಜ್ಞಾನಕ್ಕೆ ಬರಬೇಕು.
ಹ್ಞೂ.
ನೀವು ಉಂಡು ತೀರ್ಥ ನಿಮ್ಮ ಅಪ್ಪನೂ ಸಾಧ್ಯ ಇಲ್ಲ.
ಚಿದಾನಂದ ರೂಪ ಶಿವ.
ಪುಣ್ಯದಿಂದ ಶರೀರ ಹುಟ್ಟು ಬರ್ತೈತಿ, ಪಾಪದಿಂದ.
ಎರಡು ಸಮ.
ಹಾಂ, ಜ್ಞಾನಿ ಒಳಗೆ ಜ್ಞಾನಿಗಳಿಗೆ ಪುಣ್ಯ ಎಂಬುದು ಬಂಗಾರ ಬೇಡಿ, ಪಾಪ ಎಂಬುದು
ಇಲ್ಲ.
ಕಬ್ಬಿಣ.
ಕೆಬ್ಬಣ ಬೇಡಿ. ಎರಡು ಬೇಡಿ ನಾವು,
ಎರಡು ಬೇಡ, ಎರಡು ಬೇಡ.
ಎರಡು ಬೇಡಿನದಾವ ಅವ. ಪುಣ್ಯದಿಂದ ಜನ್ಮತಿ, ಪಾಪ.
ಹ್ಞೂ.
ಮತ್ತು ಇದು ಕರ್ಮ ನಿವೃತ್ತಿ ಆಗ್ಬೇಕಾದ್ರೆ ಏನು ಮಾಡಬೇಕು? ಜ್ಞಾನಕ್ಕೆ ಬರ್ಬೇಕಲ್ಲ. ನೀನು ಹೇಳಲ್ಲ ಜ್ಞಾನ ಕರ್ಮ ನಿವೃತ್ತಿ. ಶರೀರ, ವಾಣಿ, ಮನಗಳಿಗೆ ಕರ್ಮ ಎನ್ನುತ್ತಾರೆ. ಸಂಚಿತ, ಪ್ರಾರಬ್ಧ, ಕ್ರಿಯಾಮಾನ ಎಂಬ ಭೇದನ ಕರ್ಮ ಮೂರು ಥರ ಅದ ಅಂತ ಹೇಳಿದ್ರು. ಸಂಚಿತ ಕರ್ಮ ಅಂದ್ರೆ ಏನು? ಅನೇಕ ಅತೀತ ಜನ್ಮಗಳಲ್ಲಿ ಸಂಚಯ ಮಾಡಲ್ಪಟ್ಟ ಕರ್ಮ ಸಂಚಿತ ಕರ್ಮ. ಅದು ಅನೇಕ ಜನ್ಮದ ಎಲ್ಲ ಹೆಂಗೆ ಬಾಳೆಗಿಡ ಎಲ್ಲ ಕಡ್ದು ಹಾಕ್ಯಲ್ಲ ಅವನು, ಹಂಗೈತೆ ಅದು. ಪ್ರಾರಬ್ಧ ಅಂದ್ರೆ ಏನು? ಅನೇಕ ಸಂಚಿತ ಮಧ್ಯದಲ್ಲಿ ಪರಿಪಕ್ವ ಒಂದು ಕಿಂಚಿತ್ ಈಶ್ವರ ಇಚ್ಛಾನುಸಾರ ವರ್ತಮಾನ ಶರೀರವನ್ನು ಆರಂಭ ಮಾಡುವ ಕರ್ಮವು ಹಾಂ
ಈಶ್ವರ ಇಚ್ಛಾನುಸಾರ ಆರಂಭ ಸಂಚಿತ ಕರ್ಮ ಪ್ರಾರಬ್ಧ
ಪ್ರಾರಬ್ಧ ಕರ್ಮ ಇದು, ಹೌದಲ್ರಿ? ಸಂಚಿತ ಕರ್ಮಗಳನ್ನು ಪ್ರಾರಬ್ಧ ಕರ್ಮ ಎನಿಸುತ್ತದೆ. ಸಂಚಿತ ಕರ್ಮದೊಳಗೆ ಒಂದು ಕಿಂಚಿತ್ ಕರ್ಮ,
ಕಿಂಚಿತ್.
ಹಾಂ, ಅದರೊಳಗಿನ ಒಂದು
ಮಧ್ಯದಲ್ಲಿ ಪರಿಪಕ್ವವಾಗಿ ಮತ್ತು
ನಿಮ್ಮ ತಲೆಯಾಗ ಕೂದಲು ಎಷ್ಟದ ಲೆಕ್ಕ ಮಾಡಿದ್ರೆ ನಾನು
ಎಲ್ಲ ಅಷ್ಟು.
ಅದರೊಳಗಿಂದ ಒಂದು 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 ಕೂದಲು ನೋಡಿ ಪ್ರಾರಬ್ಧ.
ಇದು ಒಂದು ದೇಹ.
ಹಾಂ, ಹ್ಞೂ, ಒಂದು ದೇಹ ಬಂದಕ್ಕೆ ಮತ್ತೆ ಏರೇ ಕೂತಾವೆಲ್ಲ.
ಒಂದು ದೇಹ ಬಂದದಕ್ಕೆ. ಬಂದದಕ್ಕೆ. ಹೌದು ಹೌದು ಹೌದು.
ಯಾವಾಗ ಜ್ಞಾನ ಆತು ಬೆಂಕಿ ಹತ್ತಿ ಬಿಡುತ್ತೆಲ್ಲ, ಎಲ್ಲ ಸುಟ್ಟು ಕಲಾಸ್.
ಇಲ್ಲ.
ಅದು ಈಶ್ವರನ ಇಚ್ಛಾವಾಗಿ, ಇಚ್ಛಾ ಅನುಸಾರವಾಗಿ.
ಹಾಂ, ಅಂದ್ರೆ ಮೊದಲು ಹೇಳ್ಯಾರ ಜಗತ್ತು ಉತ್ಪತ್ತಿ ಮಾಡೋ ಕಾಲಕ್ಕೆ ಎಲ್ಲರ ಕರ್ಮ ಪರಿಪಕ್ವವಾಗಿ ಕೂತುವ ಎಲ್ಲಿ ಮಾಯೆಯಲ್ಲಿ.
ಹ್ಞೂ. ಮಾಯೆ.
ಯಾಕೆ ಅವಿದ್ಯೆ ಅದಾವಲ್ಲ ಎಲ್ಲರೂ ಅವಿದ್ಯೆಗಳು ಎಲ್ಲಿ ಮಾಯೆಯಲ್ಲಿ.
ಅನೇಕ ಮಾಯೆ.
ಯಾವಾಗ ಅದ ಪರಿಪಕ್ವವಾಗಿ ತಯಾರಾತು ಅವು ಇಚ್ಛ ಆತ ಏನು ತಯಾರು ಮಾಡ್ಬೇಕೆಲ್ಲ ಜಗತ್ತು.
ತಯಾರು ಮಾಡೋದು ಇಚ್ಛಾನುಸಾರ.
ಯಾರ್ಯಾರ ಕರ್ಮ ಏನೇನು ಕೊಡ್ಬೇಕು, ಗಿಡ ಗಂಟೆ ಯಾರು ಮಾಡಬೇಕು, ದನಗಳ್ನ ಯಾವ ಮಾಡಬೇಕು, ಮನುಷ್ಯರನ್ನ ಯಾರು ಮಾಡಬೇಕು, ದೇವತೆಗಳನ್ನ ಯಾರು ಮಾಡಬೇಕು, ಬಡವ್ರನ್ನ ಯಾರು ಮಾಡಬೇಕು, ಶ್ರೀಮಂತರು ಯಾರು ಕೊಡಬೇಕು, ಗುರ್ತಸ್ತೇವೆ ನಾವು. ಈಗ ನೀವು ಹೊಲ ಮಾಡಿದ್ರೆ ಇಲ್ಲಾಂದ್ರೆ ಒಂದು 50 ಆಳು ಬಂದಾವ, ಯಾರು 8 ದಿನ ದುಡ್ದಾರ, ಯಾರು 8 ದಿನ ದುಡ್ದಾರ, ಯಾರು 3 ದಿನ ದುಡ್ದಾರ, ಯಾರು 4 ದಿನ ದುಡ್ದಾರ.
ತಕ್ಕಂತೆ ಪಗಾರ ಕೊಡೋದು.
ಮತ್ತು ಸಾವ್ಕಾರ ಪಗಾರ ಕೊಡ್ಬೇಕಲ್ಲ ಅವ್ರಿಗೆ, ಏನು ಹೊಲ ಕೊಡ್ತೈತೋ?
ಎಲ್ಲ ಸಾಕಾರ.
ಹಾಂ, ಕರ್ಮ ಆತ್ ಫಲ ಕೊಡೋಂಗಿಲ್ಲ, ಜಡ ಐತೆ ಅದು.
ಹೌದು, ಅದು ಹೇಳೋೈತೆ, ಅದು ಹೇಳೋೈತೆ.
ಹಾಂ, ಫಲ ಕೊಡೋ ಯಾವ
ಸಾಕಾರ ಕೊಡೋದು.
ಈಶ್ವರ್.
ಫಲ ಕೊಡೋ ಮತ್ತು ಹೌದು, ಮತ್ತು ಪಗಾರ ಕೊಡೋ ಇವ್ರು ಕಸ ಹಾಕರೆ ಹೊಲ ಪಗಾರ ಕೊಡಲ್ಲ ಅವ್ರಿಗೆ,
ಪರಮಾತ್ಮ.
ಹ್ಞೂ.
ಮಾಲಕನ ಕೊಡ್ಬೇಕಲ್ಲ ಪಗಾರ. ಹಂಗೆ ಮಾಲಕನ ಮತ್ತೆ ಎಲ್ಲರಿಗೆ ಹಂಚಿ ಕೊಡ್ಬೇಕಲ್ಲ ಈಗ.
ಹೌದು.
ಮತ್ತು ಅವನ ಕಡೆ ಏನು ತಪ್ಪತಿ?
ಹ್ಞೂ.
ಮತ್ತು ಇವ್ರು ಬೇಯ್ತಾರಲ್ಲ, ನಾನು ಹಾಟ್ಯಾನ ದೇವ್ರು ಕುಸ್ತಿಗೆ ಹೋದ, ಇದು ಕರೆನ ಸುಳ್ಳು?
ಕರೆನ ತಿಳಿಲಾರ.
ಯಾಕಪ್ಪ?
ಖರೇನಾ? ಯಾಕೆ ಹೋದ ಕುಚ್ಚು ಕೊಯ್ಲಕ್ಕ?
ನೀವು ಮಾಡ್ಕೊಂಡು.
ಹಾಂ, ನಮ್ಮ ನಮ್ಮ ಕರ್ಮಗಳು ಫಲ ಕೊಟ್ರು ಅವೇನು ಮಾಡ್ಯಾನ್ರಿ? ಅವನ ಕಡೆ ತಪ್ಪತಿ. ನಾವು ಮಾಡಿದ್ ನಾವು ಉಣ್ಬೇಕು, ಹೌದಲ್ಲ? ಈ ಕಡೆ ಬಂದ್ರೆ ನಿಮ್ಗೆ ಗುರ್ತೈತಿ, ನಾವು ಮಾಡಿದ್ ನಾವು ಉಣ್ಬೇಕು. ನಾವು ಮಾಡಿದ ಕರ್ಮ ಅತ್ತಿ ದ್ವಾರ ಬಂದ ನಮ್ಗೆ ಬಳ್ಳಿ ಹಚ್ಚೈತಿ, ಬೇಲೆ ಹಚ್ಚೈತಿ, ಅತ್ತಿ ಕಡೆ ತಪ್ಪಿಲ್ಲ, ಹೌದಲ್ರಿ? ಎಲ್ಲಿ ಯಾವಾಗ ಜ್ಞಾನಕ್ಕೆ ಬಂದಾಗ ನಮ್ಮ ಅಂತೆ ಅಂತ ದುಷ್ಟ ಯಾರ್ಲ ತಳಕ್ಕೆ ನನ್ನ ಕರ್ಮನ ಹಾಕಿದ್ವಾರ ಅಂತಂದು ಗುರ್ತಿಲ್ಲ. ಹೌದು, ಮತ್ತೆ ನನ್ನ ಗಂಡ ಭಾಳ ಹೊಡಿತಾನ, ನಿನ್ನ ಗಂಡ ಬಿಡ್ತಾನೆ, ಎಲ್ಲರ ಗಂಡ ಯಾಕೆ ಬಿಡಂಗಿಲ್ಲ?
ನನ್ನ ಕರ್ಮ.
ನೀ ಮಾಡಿದ ಕರ್ಮ.
ಅವ್ರು ಹೆಂಗದಾರು, ಇವ್ರು ಹೆಂಗದ, ನಾವು ಮಾಡಿ ತೀರ್ಸ್ಬೇಕಾಗೈತಿ.
ಹೌದು ಮತ್ತೆ.
ಅಪವಾದ ಮಾಡಕ್ಕೆ ಇಷ್ಟ.
ಹೌದೌದು, ಹಂಗೆ ಅಪಮಾನ ನೇಮ ಐತಿ. ಹೌದೌದು. ಹೆಣ್ಮಕ್ಳು ಏನು ನನ್ನ ಗೆಳತಿ ಗಂಡ ಹಂಗಿಲ್ಲ ನೋಡಿ, ನನ್ನ ಗಂಡ ತಗೋ ಏನು ಮಾಡ್ತೀನಿ?
ಹಿಂದೆ.
ಹಾಂ.
ಹೆಂಡತಿ ಗಂಡನ ಗತೆ ನೋಡ್ದ ಅಂದ್ರೆ ಆಕಿ ಗಂಡನ ಗತೆ ಆಕಿ ಗಂಡ ಇರ್ಬೇಕು.
ಅವ್ರು ನಿನ್ನ ನಿನ್ನ ಕರ್ಮಕ್ಕಾಗಿ ನಿಮ್ಗೆ ಸಿಕ್ಕಾರ ಅವ್ರು. ಅವ್ರ ಕಡೆ ಅಂತ ಯಾರ ಕಡೆ ಅಂತ ತಪ್ಪು ಹೇಳಿ ನಾವು ಅಂದಮೇಲೆ ಪ್ರಾರಬ್ಧ ಕರ್ಮ ಅಂದ್ರೆ ಏನಂತ ಕೇಳೋರು. ಅನೇಕ ಚಿತ್ತ ಮಧ್ಯದಲ್ಲಿ ಪರಿಪಕ್ವವಾದ
ನೀವು ಮುಂದೆ ಬರ್ರಿ.
12, 12ನೇದು.
ಈಶ್ವರನ ಇಚ್ಛಾನುಸಾರವಾಗಿ ಅದು. ಈಶ್ವರನ ಇಚ್ಛಾ.
ಮುಗ್ದೈತ್ರಪ್ಪ 12.
ಹಾಂ, 12ಕ್ಕೆ ಹೋಗೋಣ ಏನು?
12 ಮುಗ್ದೈತಿ, 13ಕ್ಕೆ ಬರ್ರಿ. ಸಪ್ತ ಭೂಮಿ ಕೈವಾಡ.
ಮುಗಿತಾ? ಇದೆಲ್ಲ ಗುರ್ತಾತ್ಲ. ಈಗ ಇಚ್ಛಾ ಏನಾತ್ ನಿಮ್ಗೆ? ಜ್ಞಾನಿ ಕರ್ಮ ಇಲ್ಲ.
ಕರ್ಮ ಇಲ್ಲ.
ಹಾಂ, ಮತ್ತು ನೀವು ನಿಮಗೂ ಕರ್ಮ ಇಲ್ಲೇನು?
ಇಲ್ಲ, ನಮಗೆ.
ಜ್ಞಾನ ಆಗುತ್ತೆ.
ಹಾಂ, ಜ್ಞಾನ ಆಗುತ್ತಾನ ಮತ್ತರ ಅನುಭವಿಸು. ಆತ್ಮನ ಇಲ್ಲ, ಆತ್ಮನ ಮೇಲೆ ಆರೋಪ ಮಾಡ್ಕೊಂಡು, ಹೌದಲ್ಲ? ಯಾಕ ಅಂತಂದ್ರೆ ಇದು ಭಾಳ ಮಹತ್ವದಾತ. ಜ್ಞಾನಿ ಹಂಗಿರ್ತಾನ, ಹಿಂಗಿರ್ತಾನ ಅಂತೇಳಿ ನಾವು ಏನೇನು ಊಹೆ ಮಾಡ್ತೇವೆ. ಯಾಕೆ ಮಾಡ್ತೇವೆ ಅಂದ್ರೆ ನಮ್ದೊಂದು ಮಾಪದ ಕಟ್ಟಿಗೆ ಹೋಗ್ತಿರ್ತೀವಿ. ಆ ಮಾಪದಾಗ ಅವ ಕೂತ, ಏ ನಮ್ಮ ಆ ಮಾಪದಾಗ ಅವ ಕುಂಡ್ರಲಿಕ್ಕತ್ತಂದ್ರೆ
ಇನ್ನೂ ಬರೋಬರ್ ಇಲ್ಲ.
ಯೋಗ ಮಾಡೋರು ಯೋಗ ಕಲಿಸ್ಬೇಕು ಅವ್ರು, ಮತ್ತು ಧ್ಯಾನ ಮಾಡೋರು ಧ್ಯಾನ ಕಲಿಸ್ಬೇಕು. ಈಗ ಇಂಥವ್ರ ಹೋದ್ರೆ ಧ್ಯಾನ ಮಾಡೋರು ನಟ್ರೆ ನಂಬ್ತಾರ ಅವ್ರು. ಅದು ಸಂತರ ಹೋದ್ನಂದ್ರೆ ಜ್ಞಾನೇಶ್ವರ ಓದ್ತಿಲ್ಲ. ಜ್ಞಾನೇಶ್ವರ ಓದಿ ನಮ್ಮ ಕುಲದವ ತಡಿ. ಹಿಂಗೆ ಅವ್ರವ್ರ ಒಂದು ಮತ ಅದಾವ ಈಗ.
ಇಲ್ಲೇ ಈಗ ಐತೆ.
ಐತೆ.
ಕರೋದನ ಹೋಗುತ್ತಲ್ಲ.
ಅಂದಮೇಲೆ ಇವೆಲ್ಲ ವಿಚಾರ ಮಾಡಿ ನೋಡಿದ್ರೆ ನಮ್ಗೆ ಯಾವ ಮತನೂ ಬೇಕಾಗಿಲ್ಲ. ಎಲ್ಲಿ ಜ್ಞಾನ ಐತಿ ಅಲ್ಲಿ ಹೋಗೋದೈತಿ.
ಹೌದು.
ಜ್ಞಾನಾಗ್ನಿ ಸರ್ವಕ್ನ ಮಾಡಿ ಭಸ್ಮ ಸರ್ವ ತಿಳ್ಕೊಂಡು ಬಿಡ್ತೈತಿ. ಹಾಂ, ಅಂತೂ ಸಂಚಿತ ಕರ್ಮ ಜ್ಞಾನದಿಂದ ಹೋಗ್ತೈತಿ. ಪ್ರಾರಬ್ಧ ಕರ್ಮ ಊಟ ಮಾಡಿ ತಿರ್ತಾನೆ. ಜ್ಞಾನಿ ಕರ್ಮ ತಕ್ಕೋತಾರೆ. ಯಾವಾಗ? ಜ್ಞಾನ ಆದ್ಮೇಲೆ.
ಜ್ಞಾನ.
ಹ್ಞೂ, ತಿಳಿದು ತಿಳಿದು ಹಿಂಗ್ಯಾಕೆ ಮಾಡ್ತಾನೆ ರೀ ಅಂತ ನೀವು ಅನ್ಬೋದು.
ಹ್ಞೂ, ಅನ್ಬೋದು.
ಸಂಶಯ ಬರ್ತಿಲ್ಲ.
ಬರ್ತೈತೆ.
ತಿಳ್ಕೊಳ್ಕೊತ ಏನು ಮಾಡ್ಯಾನ ಮಾಡ್ಯಾನ, ತಿಳಿದ ಮೇಲೆ ಮಾಡ್ತಾನಲ್ಲ. ಮತ್ತೆ ಮುಳ್ಳೈತೆ ಅದು ಗುರ್ತೈತಿ, ಮತ್ತೋಗಿ ಕಾಲು ಇಡ್ತಾನೆ. ಯಾಕೆ ಇಡ್ಬೇಕ್ರಿ? ಅದನ್ನು ತೆಪ್ಸ್ಕೊತಂದ್ರೆ ಅವ್ನು ಸುಳ್ಳಾಗ್ಬೇಕಾಗತ್ತೆ, ಅವನ ಇಚ್ಛ.
ಈಶ್ವರನ ಇಚ್ಛೆ.
ಹಾಂ, ಮತ್ತೆ
ಫಲ ಕೊಡೋದೈತಿ.
ನಾವು ತೆಪ್ಸ್ಕೋತನಂದ್ರೆ ಈಶ್ವರನ ಇಚ್ಛ ಸುಳ್ಳು ಅದು. ಮತ್ತು ಅವನು ಸಂಕಲ್ಪ ಮಾಡ್ಯಾನಲ್ಲ,
ಹಿಂಗಾಗ್ಬೇಕು.
ನಾಳೆ ಪ್ರಳಯ ಪ್ರಳಯ ಪರ್ಯಂತರ ಜಾಲಿಗಿಡ ಜಾಲಿಗಿಡ ಆಗಿರ್ಬೇಕು, ಮಾವಿನ ಮಾವಿನ ಇರ್ಬೇಕು, ಹೆಣ್ಣು ಹೆಣ್ಣು ಇರ್ಬೇಕು, ಗಂಡು ಗಂಡು ಇರ್ಬೇಕು. ಅವನ ಇಚ್ಛ ಐತಿ. ಎಲ್ಲಿವರೆಗೆ? ಪ್ರಳಯ ಪರ್ಯಂತರ ಅಟ್ಟ.
ಪ್ರಳಯ
ಮತ್ತೆ ಮುಂದೆ ಹೆಂಗಾಗ್ತೈತಿ ಗೊತ್ತಿಲ್ಲ. ಹ್ಞೂ, ಈಗ ಸೀತಾನ್ ರಾವಣ ಹೋದ ಬರ್ದ, ಮುಂದೆ ಕುಂಕುಮ ಹೋದ ಅಂತ ಬರಿಬೋದು ಅವ್ರು. ಏನು ಬದಲಾಯ್ತು? ಹೆಂಗೆ ಹೇಳಕ್ಕೆ ಬರ್ತದೆ?
ಪುರಾಣ.
ಹೆಂಗೆ ಹೇಳಕ್ಕೆ ಬರ್ತದೆ? ಅಂತೂ ಪ್ರಳಯ ಪರ್ಯಂತ ಏನಂದವಲ್ಲ, ಇದನ್ನೆಲ್ಲ ಅನುಭವಿಸುತ್ತಿರಬೇಕು. ಆ ಸಂಸ್ಕಾರ ಇರ್ತಾವು. ಮತ್ತು ಅದ್ರ ಇಚ್ಛಾದ ಮೇಲೆ ಮತ್ತೆ ಮುಂದೆ ಜನ್ಮ ತಯಾರಾಗ್ತೈತಿ. ಅವಾಗ ಮತ್ತೆ ಫಲ ಕೊಡತ್ತನವ ಈಶ್ವರ. ಅಂದಮೇಲೆ ಈಶ್ವರನ ಇಚ್ಛಾ ಸುಳ್ಳಾಗೋದಿಲ್ಲ. ಮಾಡಿದ್ದುಣ್ಣು ಮಾರಾಯ. ಇನ್ನು ಜ್ಞಾನಿಗೆ ಅಜ್ಞಾನಿಗೆ ಏನು ಅಂತ ಅಂತಂದ್ರೆ, ನಾಳೆ ಬಪ್ಪುದು ನಮ್ಗೆ ಹಿಂದೆ ಬರ್ಲತ್ತಾನ ಜ್ಞಾನಿ, ಹಿಂಗ್ಯಾಕೆ ಆತತ್ತಾನ ಅಜ್ಞಾನಿ.
ಹ್ಞೂ.
ಇಷ್ಟ ಅಂತ ಅವ ಅಂಜುದೇ ಇಲ್ಲ ಅವ. ಯಾಕೆ ನನಗೆ ಸಂಬಂಧ ಇಲ್ಲ ತಾನವ, ಏನಾದರೂ ನನಗೆ ಸಂಬಂಧ ಇಲ್ಲ. ಮತ್ತು ಜ್ಞಾನಿಗೆ ಅಜ್ಞಾನಿಗತ್ತೆ. ಅಂತೂ ಜ್ಞಾನ ಮಾಡ್ಕೊಂಡು ಕರ್ಮ ನಿವೃತ್ತಿ ಮಾಡ್ಕೊಳ್ಳೋದ ನಮ್ಮ ಕೆಲಸ ಐತಿ. ಯಾವ ಕರ್ಮ?
ಸಂಚಿತ.
ಸಂಚಿತ ಕರ್ಮವನ್ನು. ಸಂಚಿತ ಕರ್ಮ ಕಳ್ಕೊಂಡ್ರೆ ಮುಗಿದು ಹೋಗ್ತದೆ. ಪ್ರಾರಬ್ಧ ಉಣು ಹೊತ್ನ್ಯಾಗ ಮತ್ತು ಅವ್ರು ತಕೋತಾರಲ್ಲ, ಇಬ್ಬರು ಬಂದಾದ್ರ ಬೆನೈತಿ.
ಹ್ಞೂ.
ಹಾಂ, ಪುಣ್ಯ ಮಾಡಿದಾರೆ ಪುಣ್ಯ ತಗೋತಾರೆ, ನಿಂದ ಮಾಡಿದಾರೆ ಪಾಪ ತಗೋತಾರೆ.
ಪಾಪ.
ಇನ್ನು ಭೂಮಿಗೆ ಹೇಳ್ತಾರೆ, ಹೌದಲ್ರಿ?
ಸಂಚಿತ. ಹ್ಞೂ. ಹ್ಞೂ.
<laughs>